ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು, ನಮ್ಮ ಮನೆ ಬೆಳಕನ್ನು ನಿಮ್ಮ ಮನೆ ತುಂಬಲು ತಂದಿರುವೆವು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಮರೆ ಮೋಸ ಕೊಂಕುಳನ್ನ ಅರಿಯಳು ಇವಳು, ಇನಿತು ಅವಿಶ್ವಾಸವನು ಕಂಡರಿಯಳು. ಕಷ್ಟಗಳ ಸಹಿಸಲು ಬಾರದೆ ಬೆಳೆದಳು, ಸಲಹಿಕೊಳ್ಳಿರಿ ಇವಳ ಒಪ್ಪಿಸುವೆವು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕಠಿಣಗಳ ನೆಳಲ್ ಸಳಿಯ ಕಂಡು ಅದರುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ. ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆ ಎರುವಿನಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿ ಇವಳು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ನಿಮಗಿವಳು ನೀಡುತ್ತೇಹೆ ಹಾಲು ಹಣ್ಣುಗಳ ಸಿಹಿ, ಎಂದಿಗೂ ಅವಳ ನಡೆನುಡಿ ನಿಮ್ಮ ಪರವಾಗಿ. ನಮ್ಮ ಕುಲ ಮನೆಗಳಿಗೆ ಹೊರಗಾಗಿ ಬಂದಿಗಳು, ನಿಮ್ಮ ಕುಲ ತುಂಬಲು ಬಂದಿರುವಳು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ನಿಮ್ಮ ಮಡದಿಯ ಕಂಡು ಸುಖವಾಗಿರು ಮಗುವೆ, ನಿಮ್ಮ ಸೊಸೆ ಸೋದರಿಯ ಕೊಳ್ಳರಿವಳ. ನಿಮ್ಮ ಮನೆ ಕೀರ್ತಿ ಬೆಳೆಯಳಿವಳ ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು.
ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಈ ಮನೆಯ ಈ ಜನರೇ ನಿನ್ನವರು ಮುಂದೆ. ಇವರು ತಾಯಿಗಳು ಸಖರು ಭಾಗ್ಯವನ್ನು ಬೆಳೆಸುವರು, ಇವರೇ ದೇವರೇ ನಿನ್ನ ದೇವತೆಗಳು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ನಿಲ್ಲು ಕಣ್ಣೊರೆಸಿಕೋ ನಿಲ್ಲು ತಾಯಿ ಹೋಗುವೆವು, ತಾಯಿಯರ ತಂದೆಯರ ಕೊಳ್ಳಿರಿವಳ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ, ತುಂಬಿದಾಯುಷ್ಯದಲ್ಲಿ ಬಾಳು ಬದುಕು. ನಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು ನಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆ ತುಂಬಲು ತಂದಿರುವೆವು. ನಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು.